ಮನುಷ್ಯ will power ಇದ್ದರೆ ಎಷ್ಟು ವರ್ಷಗಳ ಕಾಲ ಕೂಡ ಬದುಕಬಹುದು, will power ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ ಕೆಲವೊಂದಷ್ಟು ಜನ ಹೇಳ್ತಾರೆ. ಸೊ ಯಾವುದ್ರ ವಿರುದ್ಧ ಬೇಕಾದರೂ ಫೈಟ್ ಮಾಡ್ಬೋದು ಅಂತ. ಸೊ ಈ ಒಂದು ಕಾಯಿಲೆಗೆ will power ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಎಷ್ಟು ಸಹಾಯಕ ಆಗುತ್ತೆ, ನೀವು ನಿಮ್ಮನ್ನು ದೃಢವಾಗಿ ಇಟ್ಟುಕೊಳ್ಳೋದು, ನಿಮ್ಮ ಮೈಂಡ್ ಸೆಟ್ಟನ್ನು ಚೆನ್ನಾಗಿ ಇಟ್ಕೊಳ್ಳೋದು, ಸೊ ಎಷ್ಟು ಇಂಪಾರ್ಟೆಂಟ್ ಕ್ಯಾನ್ಸರ್ ಅಂತ ಗೊತ್ತಾಯಿತು ಅಂತ ಹೇಳಿದರೆ?
Thank you ಪ್ರಶ್ನೆ ಕೇಳೋದಕ್ಕೆ. ತುಂಬ ಇಂಪಾರ್ಟೆಂಟು ಮೆಂಟಲ್ ಸ್ಟ್ರಾಂಗ್ ಇರೋದು. Will power ಅಂದರೆ ಅದು ಮೆಂಟಲಿ ಸ್ಟ್ರಾಂಗ್ ಇರೋದು. ಅವರು ತುಂಬ ನೋವು ಅನುಭವಿಸ್ತಿರ್ತಾರೆ. ಒಂದು ಅವರಿಗೆ ಕೆಮ್ಮಿರುತ್ತೆ, ನೋವಿರುತ್ತೆ, ಅಂದರೆ ಬೋನ್ಸಿಗೆಲ್ಲ ಸ್ಪ್ರೆಡ್ ಆಗಿದ್ದರೆ, ಆಮೇಲಿಂದ ಏನಪ್ಪ ಜೀವನದಲ್ಲಿ ಎಸ್ಪೆಷಲಿ ಯಂಗ್ ಪೇಷಂಟ್ಸ್ ಇದ್ದರೆ 35, 40 years, 25, 20, 30 years ಆ ಥರನೂ ಇರ್ತಾರೆ. ಅವರು ಏನಪ್ಪ ಹೀಗಾಗ್ಬಿಡ್ತು, ಅವಾಗ ಅವ್ರದ್ದು ಟ್ರೀಟ್ಮೆಂಟ್ ತೊಗೊಂಡು ರೆಸ್ಪಾನ್ಸ್ ಆಗೋ ಟೈಮ್, ಆ ಕಾಲಾವಕಾಶದಲ್ಲಿ ಅವರು ಮೆಂಟಲಿ ಸ್ಟ್ರಾಂಗ್ ಇರೋದು ತುಂಬ important. It makes lot of difference. So ಅದಕ್ಕಾಗಿಯೇ ನಮ್ಮ HCGಯಲ್ಲಿ ಸೈಕಾಲ್ ಆಂಕಾಲಜಿ ಅಂತ ಡಿಪಾರ್ಟ್ಮೆಂಟೇ ಸಪ್ರೇಟ್ ಆಗಿದೆ. ಸೊ ಆ ಥರ ಲೋ ಆಗಿ ಫೀಲ್ ಮಾಡೋರು, ಜೀವನದಲ್ಲಿ ನನಗೆ ಹಿಂಗಾಗ್ಬಿಡ್ತು, ಚಿಕಿತ್ಸೆ ಬಿಟ್ಟು ಹೋಗೋ ಆ ಥರ ಇದ್ದರು ಸೈಕೋ ಆಂಕಾಲಜಿ ಟೀಮ್ ಇದೆ, ಅವರು ಹೆಲ್ಪ್ ಮಾಡ್ತಾರೆ ಆ ಡಾಕ್ಟರ್ಸ್, ಆ ಟೀಮ್ ಡಾಕ್ಟರ್ಸು. ಅದಕ್ಕೆ ಸಪ್ರೇಟ್ ಡಿಪಾರ್ಟ್ಮೆಂಟು ಮತ್ತು ಟೀಮ್ ಇದೆ. ಸೊ ನೀವು ಅದರಿಂದ ಗೆಸ್ ಮಾಡಿ ಎಷ್ಟು ಇಂಪಾರ್ಟೆಂಟ್ ಅಂತ. ಸೊ ಮೆಂಟಲ್ ಸಪೋರ್ಟ್ ಆಗಲಿ ಅವರು.
ಇನ್ನು ಕೀಮೋಥೆರಪಿ ಅನ್ನುವಂಥದ್ದು ಎಲ್ಲರ ಯಾರು ಕೇಳಿದರೂ ಕೂಡ ಕೀಮೋಥೆರಪಿ ತುಂಬ ಕಷ್ಟವನ್ನು ಅನುಭವಿಸಬೇಕು, ತುಂಬ ನೋವನ್ನು ಪಡಬೇಕು ಅಂತ. ಯಾಕೆ ಕೀಮೋಥೆರಪಿ ಇಷ್ಟು ನೋವನ್ನು ಒಂದು ಮನುಷ್ಯನ ಜೀವನಕ್ಕೆ ಕೊಡುತ್ತೆ? ಸೊ ಹಾಗೆಯೇ ಆ ಥೆರಪಿ ಏನು ಅಂತ, ಏನು ಪೇಯ್ನ್ಗಳು ಕಾಣಿಸ್ಕೊಳ್ಳುತ್ತೆ ಅದನ್ನು ಟ್ರೀಟ್ ಮಾಡುವಾಗ, ಟ್ರೀಟ್ಮೆಂಟ್ ಕೊಡುವಾಗ ಅಂತ?
ಸೊ ಬೇಸಿಕಲಿ ಈಗ ಒಮ್ಮೆ ಡಯಾಗ್ನೋಸ್ ಮಾಡಿದ್ಮೇಲೆ ಪೇಷಂಟಿಗೆ ಅವ್ರದ್ದು ಪರ್ಫಾರ್ಮೆನ್ಸ್ ಸ್ಟೇಟಸ್ ಅಂತ ನೋಡ್ತೀವಿ. ಯೂಶ್ವಲಿ ನಾನು ನಂದು ಪಾರ್ಟ್ ಡಯಾಗ್ನೋಸಿಸ್ ತನಕ, ಆಮೇಲಿಂದ ಮೆಡಿಕಲ್ ಆಂಕಾಲಜಿಸ್ಟ್ ಹತ್ರ ಹೋಗ್ತಾರೆ. ಸೊ ಅವರು ಪರ್ಫಾರ್ಮೆನ್ಸ್ ಸ್ಟೇಟಸ್ ಅಂತ ನೋಡ್ತಾರೆ, ಇವ್ರು ಕೀಮೋಗೆ ಫಿಟ್ ಇದ್ದಾರೋ ಇಲ್ಲೋ, ತಡ್ಕೋತಾರೋ ಇಲ್ಲೋ ಅಂತ. ಆಮೇಲಿಂದನೇ ಅದು ಸ್ಟಾರ್ಟ್ ಮಾಡ್ತಾರೆ. ಸೊ ಕೀಮೋ ಯಾಕೆ ಅಷ್ಟು ಟಾಕ್ಸಿಕ್ ಅಂದರೆ ಕ್ಯಾನ್ಸರ್ ಸೆಲ್ಸಿಗೆ ಅದೊಂದು ಸಾಯಿ ಹೊಡೆಯುವಂಥದ್ದು ಮೆಡಿಸನ್, ಕಂಟ್ರೋಲ್ ಮಾಡೋವಂಥದ್ದು. ಅದ್ರ ಜೊತೆಗೆ ನಾರ್ಮಲ್ ಸೆಲ್ಸಿಗೂ ಎಫೆಕ್ಟ್ ಮಾಡುತ್ತೆ, ಯಾಕಂದರೆ ಇಡೀ ಬಾಡಿಗೆ ಕೊಡ್ತಾ ಇರ್ತೀವಿ. ಸೊ ಆದ್ದರಿಂದ ಸ್ವಲ್ಪ ಕೆಲವೊಂದು ಸೈಡ್ ಎಫೆಕ್ಟ್ಸ್ ಇರ್ತವೆ. ಯೂಶ್ವಲಿ ನಾವು ಅದು ಪರ್ಫಾರ್ಮೆನ್ಸ್ ಸ್ಟೇಟಸ್ ಮಾಡಿ ಅಡಿಕ್ವೇಟ್ ಪ್ರಿಕಾಷನ್ಸ್ ತೊಗೊಂಡು ಅವ್ರಿಗೆ ಹೇಳ್ತೀವಿ, ಫಿಟ್ ಇಲ್ಲ ಅಂತಂದರೆ ಬೇರೆ ಆಲ್ಟರ್ನೇಟಿವ್ ಟ್ರೀಟ್ಮೆಂಟ್ಸ್ನು ಅವರಿಗೆ ಆಪ್ಷನ್ಸ್ ಅವೈಲೇಬಲ್ ಇರುತ್ತೆ. ಸೊ ಹಂಗೆ ನೋಡಿಬಿಟ್ಟೆ ಕೊಡ್ತೀವಿ. ಮತ್ತು ಅದಕ್ಕೆ ಅಡಿಕ್ವೇಟ್ ಆಗಿ ಏನು ಇನ್ಫೆಕ್ಷನ್ ಆಗುತ್ತೋ ಅಥವಾ ಏನಾಗುತ್ತೋ ಅದಕ್ಕೆ ಅಡಿಕ್ವೇಟ್ ಆಗಿ ನಾವು ಆ್ಯಂಟಿಬಯೋಟಿಕ್ ಆಗಲಿ ಅದು ಎಲ್ಲ ಟ್ರೀಟ್ಮೆಂಟು ಕೊಡ್ತೀವಿ.
ಓಕೆ, ಪೇನ್ಫುಲ್ ಅನ್ಸೋದು.